ನೀನು ಅದನ್ನು ಕಣ್ಣಾರೆ ಕಂಡು ದುಷ್ಟರಿಗೆ ಪ್ರತಿದಂಡನೆಯುಂಟೆಂಬುದಕ್ಕೆ ಸಾಕ್ಷಿಯಾಗಿರುವಷ್ಟೇ. ಶನಿವಾರ 11ನೇ ಅಕ್ಟೋಬರ್ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಪೇತ್ರನು ಬರೆದಂಥ ಎರಡನೇ ಪತ್ರಿಕೆ 1ನೇ ಅಧ್ಯಾಯದ 10ನೇ ವಚನ. ಆದುದರಿಂದ ಸಹೋದರರೇ, ದೇವರು ನಿಮ್ಮನ್ನು ಕರೆದಿದ್ದನ್ನು ಆದುಕೊಂಡದ್ದನ್ನು ದೃಢಪಡಿಸಿಕೊಳ್ಳುವುದಕ್ಕೆ ಮತ್ತಷ್ಟು ಪ್ರಯಾಸ ಪಡಿರಿ. ಹೀಗೆ ನೀವು ಮಾಡಿದರೆ ಎಂದಿಗೂ ಎಡುವುದಿಲ್ಲ ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ದೇವರು ಕರೆದಿದ್ದಾನೆ, ಆರಿಸಿಕೊಂಡಿದ್ದಾನೆ. ಅದನ್ನು ಯಾವಾಗಲೂ ನೆನಪಿನಲ್ಲಿಟ್ಟುಕೊಂಡು ಹೆಚ್ಚಾಗಿ ಪ್ರಯಾಸ ಪಡೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಮತ್ತಷ್ಟು ಪ್ರಯಾಸ ಪಡಿರಿ. ಕರ್ತನಲ್ಲಿ ಪ್ರಿಯರೇ, ಪೇತ್ರನು ಬರೆಯುವಂಥ ಈ ಪತ್ರಿಕೆಯಲ್ಲಿ ದೇವರು ಭಕ್ತರನ್ನು ಆರಿಸಿಕೊಂಡು ಭಕ್ತಿ ವೃದ್ಧಿಗೆ ಅನುಕೂಲವಾದದ್ದನ್ನು, ಪ್ರೇರೇಪಣೆಗಳನ್ನು ಮತ್ತು ಮಾಡಬೇಕಾದಂಥ ಕಾರ್ಯಗಳನ್ನು ಪೇತ್ರನು ಸ್ಪಷ್ಟವಾಗಿ ತಿಳಿಸುವಂಥವನಾಗಿದ್ದಾನೆ. ದೇವರು ನಮ್ಮನ್ನು ಕರೆದಿದ್ದಾನೆ, ಆರಿಸಿಕೊಂಡಿದ್ದಾನೆ, ವಿಶೇಷವಾದಂಥ ಜವಾಬ್ದಾರಿಗಳನ್ನು ವಹಿಸಿದ್ದಾನೆ. ಆದರೆ ಕರೆಯಲ್ಪಟ್ಟಂಥ ನಾವು ದೇವರು ನಮ್ಮನ್ನು ಆದುಕೊಂಡಿರುವಂಥದ್ದನ್ನು ಯಾವಾಗಲೂ ನೆನಪಿನಲ್ಲಿಟ್ಟುಕೊಂಡು ಅದನ್ನು ದೃಢಪಡಿಸಿಕೊಳ್ಳುವಂಥದ್ದು ಯಾವುದರಿಂದ ಅಂದರೆ, ಮತ್ತಷ್ಟು ನಾವುಗಳು ಶ್ರಮ ಪಡುವುದರಿಂದ ಅಥವಾ ಪ್ರಯಾಸ ಪಡುವುದರಿಂದ. ದೇವರು ನಮ್ಮನ್ನು ಕರೆದಿದ್ದಾನೆ, ಹೌದು. ಸೇವೆ ಮಾಡುವಂಥವ್ರು ನಾವು ಮಾಡುವಂಥ ಪ್ರಯಾಸದಲ್ಲಿ ಕಾಲಕ್ರಮೇಣವಾಗಿ ಆ ಒಂದು ಹುಮ್ಮಸ್ಸನ್ನು, ಆ ಒಂದು ಜವಾಬ್ದಾರಿ ಇರುವಂಥದ್ದನ್ನು, ಭಾರ ಇರುವಂಥದ್ದನ್ನು ಮರೆತು ಬಿಟ್ಟು ಶ್ರಮ ಪಡದೆ ಹೋಗುತ್ತೇವೆ, ಪ್ರಯಾಸ ಪಡದೆ ಹೋಗುತ್ತೇವೆ. ಆದರೆ ಯಾವಾಗಲೂ ನಾವು ಹೆಚ್ಚಾಗಿ ಪ್ರಯಾಸ ಪಡುವುದಾದರೆ ದೇವರು ನಮ್ಮನ್ನು ಎಲ್ಲ ರೀತಿಯಲ್ಲೂ ಕಾಪಾಡುವಂಥವನು, ನಿಲ್ಲಿಸುವಂಥವನು, ಸೇವೆಯನ್ನು ಅಂಗೀಕರಿಸುವಂಥವನು, ಬಲಪಡಿಸುವಂಥವನಾಗಿದ್ದಾನೆ. ಇದನ್ನು ಯಾವಾಗಲೂ ಮನಸ್ಸಿನಲ್ಲಿಟ್ಟುಕೊಂಡು ಕರೆದಾತನು ನಂಬಿಗಸ್ತನು, ಕರೆಯುವಂಥ ಸಮಯದಲ್ಲಿ ಇದ್ದಂಥ ನಮ್ಮಲ್ಲಿ ಆಸಕ್ತಿ, ಹುಮ್ಮಸ್ಸು ದಿನಾಲೂ ಇರುವಂತೆ, ಹೆಚ್ಚಾಗಿ ಪ್ರಯಾಸ ಪಡುವಂತೆ ನಮ್ಮನ್ನು ನಾವು ಒಪ್ಪಿಸಿಕೊಡುವಾಗ ಕರೆದಂಥದ್ದು ಖಂಡಿತವಾಗಿ ದೇವರೇ ತನ್ನ ಕಾರ್ಯಕ್ಕೆ ಎಂಬುದಾಗಿ ನಾವು ಸ್ಥಾಪಿಸುತ್ತೇವೆ. ನಮ್ಮನ್ನು ನಾವು ಸಂಪೂರ್ಣವಾಗಿ ಒಪ್ಪಿಸಿಕೊಳ್ಳೋಣ, ಹೆಚ್ಚಾಗಿ ಪ್ರಯಾಸ ಪಡೋಣ. ದೇವರು ತಾನೇ ನಮ್ಮನ್ನು ತನ್ನ ಕಾರ್ಯದಲ್ಲಿ ಉಪಯೋಗಿಸುತ್ತಾನೆ, ಬೀಳದಂತೆ ಕಾಯುತ್ತಾನೆ. ಕರ್ತನೇ, ದಯಮಯ ಸ್ವಾಮಿ, ನಾವು ನಿನಗೋಸ್ಕರವಾಗಿ ನೀ ಕೊಟ್ಟಂಥ ಜವಾಬ್ದಾರಿಯಲ್ಲಿ, ಸೇವೆಯಲ್ಲಿ ಹೆಚ್ಚು ಪ್ರಯಾಸ ಪಡಲು ಆಸಕ್ತಿ, ಬಲ, ಸಹಾಯ ಕೊಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.